ಸರ್ ನಮಸ್ತೆ ಸರ್ ತೊಂದ್ರೆ ಕೊಟ್ಟೆ ಇಲ್ಲಿ ಕೋಲಾರಿಂದ ಕೌನ್ಸಿಲರ್ ಮಾತಾಡ್ತಾ ಇದ್ದೀನಿ ನಾನು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಇದೆ ಅಲ್ಲ ಇದೆ ಕೌನ್ಸಿಲರ್ ಇಲ್ಲಿ ಒಂದು ಡಬಲ್ ಟ್ಯಾಂಕ್ ಇದೆ ಆ ಡಬಲ್ ಟ್ಯಾಂಕ್ ಮುಂದ್ಗಡೆ ಒಂದು ಬೀದಿನಲ್ಲಿ ಒಂದು ಲೈನ್ ಹೋಗಿದೆ ಅದು ಜಾಸ್ತಿ ಕೆಳಗಡೆ ಬಂದ್ಬಿಟ್ಟಿದೆ ನಾನು ಸುಮಾರು ಸತಿ ಹೋಗಿ ನಮ್ ಕೆ ಬಿರ್ಗ ಕರ್ಸಿ ತೋರ್ಸ್ ಬಿಟ್ಟು ಅದು ಒಂದು ಹುಣಸೆಂಡ್ ಮರ ಇದೆ ಆ ಮರ ಎಲ್ಲ ಒಣಗೋಗ್ಬಿಟ್ಟು ವೈರ್ ಮೇಲೆ ಯಾವಾಗ ಬೆಳ್ತದ್ ಗೊತ್ತಿಲ್ಲ ಅಲ್ಲಿ ಮಕ್ಕಳೆಲ್ಲಾ ಆಡ್ತಾ ಇರ್ತಾರೆ ಏನಾದ್ರು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಪ್ರಾಣಾನ ಹೋಗ್ಬಿಡ್ತ ಸರ್ ಯಾರ್ದಾನ ಅದು ಸುಮಾರ್ ಸತಿ ನಾನು ನಮ್ ಕೆವಿ ಬಿ ಅವ್ರ ಬಂದಿ ಹೇಳಿದೀನಿ ನಾನು ಆಫೀಸ್ ಕೂಡ ಬಂದು ಹೇಳಿದೀನಿ ಅದು ಫೋಟೋ ಎಲ್ಲಾ ಕಳ್ಸಿದೀನಿ ಅದೇನೋ ರೆಸ್ಪಾನ್ಸ್ ತಗೊಂತಲ್ವ ಸ್ವಲ್ಪ ಕೌನ್ಸಿಲರ್ ಮಾತೇ ಕೇಳ್ತಲ್ವ ನಿಮ್ ಕೆವಿ ಬಿ ಅವರು ಸರ್ ಕೌನ್ಸಿಲರ್ ಮಾತೇ ಕೇಳ್ತಲ್ವ ನಿಮ್ ಕೆ ಬಿ ಅವರು ನಾನ್ ಸುಮಾರ್ ಸತಿ ಬಂದು ಹೇಳಿದಿನಿ ಇಲ್ಲಿ ಅದು ಆ ಲೈನ್ ಗೆ ಈ ತರ ಐತೆ ಫೋಟೋ ಎಲ್ಲಾ ಹಿಡ್ದಿ ಕಳ್ಸಿದೀನಿ ಅವ್ರಿಗೆ ಅದು ಇವಾಗ ನಮ್ಮ ಸ್ವಾಮಿ ಅವ್ರ ಇದ್ರಲ್ಲ ಅವಾಗೂ ಬಂದಿ ನಾನು ಹೇಳಿದೆ ಅವ್ರ ಪಾಪ ಏನಾದ್ರು ಹೆಚ್ಚು ಕಡಿಮೆ ಇದ್ರೆ ಅವ್ರು ಹೇಳಿ ಕಳ್ಸಾ ಇದ್ರು ಅದಾದ್ಮೇಲೆ ಇವಾಗ ಬೇರೆ ಸಾಹೇಬ್ ಬಂದಿದಾರಲ್ಲ ಅವ್ರಿಗೆ ಸುಮಾರು ಸತಿ ನಾನು ಒಂದ್ ಎರಡ್ ಮೂರ್ ಸತಿ ಫೋನ್ ನಲ್ಲಿ ಹೇಳಿದೀನಿ ಈ ತರ ಐತೆ ತೊಂದ್ರೆ ಅಂತ ಅದು ಬರ್ತಾರೆ ನೋಡ್ಕೊಂಡೋಗಿ ಬಿಡ್ತಾರೆ ಕೆಲ್ಸ ಏನಾಗ್ ಮಾಡ್ತಾ ಇಲ್ಲ ಅವ್ರು ಅದು ಸ್ವಲ್ಪ ಜಾಸ್ತಿ ತೊಂದ್ರೆ ಇದೆ ಬೇಕಾಗಿರೋ ಫೋಟೋ ತಮ್ಗೂ ಕಳಿಸ್ತೀನಿ ಒಂದೇ ಒಂದ್ ಸೆಕೆಂಡ್ ಇರಿ ನಂಗೆ ಎ ಡಬ್ಲಿಗ್ ಲೈನ್ ತಗೋಂತೀನಿ ಹಾ ಏನ್ ಹೇಳ್ತಾರ ಕೇಳೋಣ ಹಾ ಕೋಲಾರ ಸಿಟಿ ಅಲ್ವಾ ಹಾ ಸಿಟಿ ಸರ್ ಒಂದ್ ನಿಮಿಷ ಸರ್ ಇವಾಗ ಸಿಟಿ ಬಸ್ ಸ್ಟಾಪ್ ಹತ್ರನಾ ಸರ್ ಸಿಟಿ ಬಸ್ ಸ್ಟಾಪ್ ಇಂದ ಇನ್ನ ಸ್ವಲ್ಪ ಮುಂದೆ ಡಬಲ್ ಟ್ಯಾಂಕ್ ಇದೆ ಓಕೆ ಅದ್ರ ಪಕ್ಕದಲ್ಲಿನೆ ಒಂದು ಲೈನ್ ಹೋಗಿದೆ ಟಿಸಿ ಇಂದ ಮೂರ್ ಲೈನ್ ಇದೆಯಾ ನಾಲ್ಕು ಲೈನ್ ಇದೆಯಾ ಸರ್ ಆ ಲೈನ್ ಇಂದ ಒಂದು ಮೂರ್ ಬೀದಿಗೆ ಹೋಗಿದೆ ಇವಾಗ ಮೇನ್ ಟಿ ಸಿ ಇಂದ ಬಂದಿದೆ ಅಲ್ಲ ಲೈನ್ ಅದು ಜಾಸ್ತಿ ಕೆಳಗಡೆ ಬಂದ್ಬಿಟ್ಟಿದೆ ಅದು ಪಕ್ಕದಲ್ಲಿನ ಇದು ಹುಣಸೆಂಡ್ ಮರ ದೊಡ್ ದೊಡ್ಡ ಮರ ಇದೆ ಅದೆಲ್ಲ ಒಣಗೋಗ್ಬಿಟ್ಟು ಯಾವಾಗ ಬೀಳ್ತದ್ ಗೊತ್ತಿಲ್ಲ ಅದು ಫೋಟೋ ಎಲ್ಲ ಹಿಡ್ದಿ ನಾನು ಕಳ್ಸಿದ್ದೀನಿ ಒಂದು ಎರಡ್ ಮೂರ್ ಸತಿ ವಾರದಲ್ಲಿ ಬಂದಿದ್ದೀನಿ ನಾನು ಇಲ್ಲಿ ಕೆವಿಒಗೆ ಇವಾಗ ಪ್ರೆಸೆಂಟ್ ಇಲ್ಲ ಇದ್ದೀನಿ ಇಲ್ಲ ಎಲ್ಲ ಹೋಗಿದಾನಂತೆ ಹೌದಾ ಅದೇ ವೇಟಿಂಗ್ ಬರ್ತಾ ಇದೆ ಹಾ ಇನ್ನೊಂದ್ ಟ್ರೈ ಮಾಡ್ತೀನಿ ಸರಿ ಸರ್ ಸರಿ ಇವಾಗ ನೀವ್ ಬರ್ದ್ಬಿಟ್ಟಿ ಏನಾರು ಕೊಟ್ಟಿದೀರಾ ಲೆಟರ್ ಕೊಟ್ಟಿದೀರಾ ಸರ್ ಲೆಟರ್ ಏನಾರು ಕೊಟ್ಟಿದೀರಾ ಎ ಡಬ್ಲಿಗೆ ಸರ್ ಲೆಟರ್ ಏನ್ ಕೊಟ್ಟಿಲ್ಲ ಫೋಟೋ ಕಳ್ಸಿ ಅಂತ ಹೇಳಿದ್ರೆ ಫೋಟೋ ಕಳ್ಸೆ ನಾನು ಯಾರಿಗ್ ಕಳ್ಸಿದೀರಿ ಫೋಟೋ ಎ ಡಬ್ಲ್ ಇ ಸಾಹೇಬ್ರಿಗೆ ಕಳ್ಸಿದ್ದೀನಿ ಯಾರು ಹಳೆ ಡಬ್ಲ್ಯೂ ಕಳಿಸಿದ್ರೆ ಹೊಸ ಎಡಬ್ಲಿ ಕಳ್ಸಿದ್ರಾ ಹೊಸ ಹೊಸಬ್ರು ಬಂದ್ರಲ್ಲ ಅವ್ರಿಗೆ ಹ್ಮ್ ಓಕೆ ಅವ್ರಾದ್ರೆ ಏನು ಬಂದ್ ಸ್ಪಾಟ್ ನೋಡ್ಕೊಂಡ್ ಹೋದ್ರಾ ಬಂದಿ ನೋಡ್ಕೊಂಡೋಗ್ರು ಇವಾಗ ನಮ್ಮ ಏರಿಯಾ ಲೈನ್ ಮನ್ ಇರ್ತಾರಲ್ಲ ಅವ್ರಿಗೆ ಹೇಳ್ದೆ ನಾನು ಅದು ಕೇಬಲ್ ಬರ್ತದೆ ಬಂದ್ಮೇಲೆ ಹಾಕ್ತಿವಿ ಅಂತ ಹೇಳಿದ್ರು ಅದು ಬಂದ್ಮೇಲೆ ಬೇಕಾದ್ರೆ ಹಾಕೋಣ ಇದು ಫಸ್ಟ್ ಇದು ಮರ ಒಣಗೋಗಿದೆ ಅದ್ರಿಗೆ ಏನಾದ್ರು ಫಸ್ಟ್ ಏನಾದ್ರು ಒಂದು ದಾರಿ ತೋರ್ಸ್ರಿ ಯಾಕಂದ್ರೆ ಇಲ್ಲಿ ಮಕ್ಕಳೆಲ್ಲಾ ಇಡ್ತಾರೆ ಏನಾದ್ರು ಹೆಚ್ಚು ಕಡಿಮೆ ಆಗದೆ ಸುಮ್ಮನೆ ತೊಂದರೆ ಆಗ್ತದೆ ಅಂತ ತೋರಿಸ್ದೆ ನಾನು ಆಮೇಲೆ ಒಂದ್ ಎರಡ್ ಮೂರು ಸತಿ ಇಲ್ಲಿ ಆಫೀಸ್ ಬಂದಿ ಎ ಡಬ್ಲ್ಯೂ ಸಾಹಿಬರ್ ಮಾತಾಡೋಣ ಅಂತ ಬಂದೆ ಇದಿಲ್ಲ ಸಾಹೇಬ್ರು

ನಾನು ಆರು ವರ್ಷ ಲೋಕಲ್ ಕೌನ್ಸಿಲರ್ ಮಾತೇ ಕೇಳ್ತಲ್ಲ ಅಂದ್ರೆ ಇವರು ನೋಡಿ ಸರ್ ಹ್ಮ್ ಕೌನ್ಸಿಲರ್ ಮರ್ಯಾದೆ ಏನ್ ಅಲ್ಲಿ ಇವಾಗ ಎಂಎಲ್ಎ ಎಲ್ ಕಡೆಯಿಂದ ಹೋಗಿ ಸ್ವಲ್ಪ ಬೇಜಾರ್ ಹಾಕ್ಸಿ ಮಾಡಿಸೋಣ ಅಂದ್ರೆ ಅದೊಂದು ಬೇಜಾರ್ ಮಾಡ್ಕೊಂತಾರೆ ಇವರು ಏನಾದ್ರು ಇದ್ರ ನೇರವಾಗಿ ಡೈರೆಕ್ಟ್ ಆಗಿ ಬಂದು ಹೇಳಿ ಸರ್ ಅಂತ ಹೇಳ್ತಾರೆ ಸುಮ್ನೆ ಇದು ಯಾಕೆ ನಾವು ಇದು ಎಮ್ ಎಲ್ ಎ ಗಂಟ ತಗೊಂಡ್ ಹೋಗೋದು ಅಂತ ಹೇಳಿ ಇವಾಗ ಹೇಳಿಲ್ಲ ಅಂದ್ರೆ ತಪ್ಪು ಹೇಳಿದ್ಮೇಲೂ ಕೆಲಸ ಮಾಡಿಲ್ಲ ಅಂದ್ರೆ ನೋಡಿ ಸರ್ ಇವಾಗ ನಾಳೆ ದಿನ ಹೆಚ್ಚು ಕಡಿಮೆ ಆದ್ರೆ ಯಾರು ಹೊಣೆಗಾರ ಅದಕ್ಕೆ ಇವಾಗ ನೋಡಿ ನಾನು ನಾವು ಅಲ್ಲಿ ನಮ್ ಜವಾಬ್ದಾರಿ ಸರ್ ಅಲ್ಲಿ ಇರೋಷ್ಟು ದಿಸಾನು ಹೌದಲ್ವಾ ಮತ್ತೆ ನೀವು ಕೌನ್ಸಿಲರ್ ಅಂದ್ಮೇಲೆ ನಿಮ್ಗೆ ಯಾಕೆ ಆಯ್ಕೆ ಮಾಡಿರೋ ಜನ ನೀವ್ ಅವ್ರನ್ನ ಅವ್ರ ಕಷ್ಟ ಆಯ್ಕೆ ಮಾಡೋದು ಮಾಡೋದು ಪ್ರತಿಯೊಂದಕ್ಕೂ ಎಮ್ ಎಲ್ ಎಕ್ ಹೋಗ್ ಆಯ್ಕೆ ಮಾಡೋದು ಮತ್ತೆ ನೀವು ನೀವ್ ಅದನ್ನ ಹೋಗಿ ರಿಪೋರ್ಟ್ ಮಾಡಿ ಕಂಪ್ಲೇಂಟ್ ಹೇಳಿದ್ರು ರೆಸ್ಪಾಂಡ್ ಮಾಡಲ್ಲ ಅಂದ್ರೆ ಇನ್ನೊಬ್ಬ ಜನಪ್ರತಿನಿಧಿ ಏನ್ ಮರ್ಯೋದಿ ಆ ತರ ಆಗ್ತಾ ಇದೆ ನಿಮ್ಮ ಕೇಳ್ತಾರಂತ ಹೇಳಿ ನಿಮ್ ಗಮನಕ್ಕೆ ನಾನು ಖಂಡಿತ ಇನ್ನೊಂದ್ಸರಿ ಟ್ರೈ ಮಾಡ್ತೀನಿ ವೇಟಿಂಗ್ ಕಂಟಿನ್ಯೂಸ್ ಬರ್ತಾ ಇದೆ ಆದ್ರೆ ಇನ್ನೊಂದ್ಸರಿ ಟ್ರೈ ಮಾಡ್ತೀನಿ ಸರ್ ಅದು ವಿಡಿಯೋಗಳು ಕಳ್ಸಿಕೊಡಿ ಏನಾಗಿದೆ ಅಂತ ಓಕೆನಾ ಟೆಲಿಕಾಸ್ಟ್ ಮಾಡೋಣ ಸರ್ ಇನ್ನೇನ್ ಮಾಡಕ್ ಆಗಲ್ಲ ಯಾಕಂದ್ರೆ ಹೇಳ್ಬೋದು ಹೇಳಿದ ಮಾತು ಕೇಳಲ್ಲ ಅಲ್ಲ ನಾನು ಕೌನ್ಸಿಲರ್ ಗೆ ಕೋಲಾರದಲ್ಲಿರುವಂತ ಬೆಸ್ಕಾಂ ಅಧಿಕಾರಿಗಳು ಮರ್ಯಾದೆ ಕೊಡ್ತಾ ಇಲ್ವಲ್ಲ ಈಗ ಎಷ್ಟು ಮಟ್ಟಕ್ಕೆ ಬಲ್ತ್ ಕೂತಿದ್ದಾರೆ ನಿಮ್ ಕೋಲಾರದ ಬೆಸ್ಕಾಂ ಅಧಿಕಾರಿಗಳು ಅನ್ನೋದು ನನ್ನ ಮಾತು ಇವಾಗ ಅಲ್ಲಿ ಕೆಲವರು ನಮ್ಮ ಹುಡುಗರು ನಮ್ಮ ಹುಡುಗರೇ ಇದಾರೆ ಹ್ಮ್ ಅಲ್ಲಿ ಏನಾದ್ರು ಹೆಚ್ಚು ಕಡಿಮೆ ನಿಮ್ಗೂ ಅವಮಾನ ಆಗ್ತದೆ ನಾವು ಈ ಮೀಡಿಯಾ ಅವ್ರಿಗೆ ಕರೆಸಿ ನಾವು ಒಂದು ನ್ಯೂಸ್ ಮಾಡಿ ಹಾಕ್ತಿರಿ ಅಂತ ಹೇಳಿದ್ರು ಮಾಡಕ್ ಹೋಗ್ಬಿಡ್ರಿ ಅದೇನಿದೆ ನಾನು ಹೋಗಿ ಮಾತಾಡ್ಕೊಂಡು ಇಲ್ಲ ಸಿಗ್ತಾ ಇಲ್ಲ ಅವ್ರು ಮಾತಾಡ್ಕೊಂಡು ಅದೇನಿದೆ ನಾನು ಮಾಡ್ತೀನಿ ಇದೆ ಅಂತ ಹೇಳಿ ಅವ್ರಿಗೆ ಸಮಾಧಾನ ಕೊಟ್ಟು ಬಂದಿದ್ದೀನಿ ಬಟ್ ನಾವು ಅಂತೂ ಎಷ್ಟಂತ ಕೊಡಕಾಗತ್ತ ಸರ್ ಜನ ಇಲ್ಲ ಸರ್ ನೋಡಿ ನಾಳೆ ದಿನ ಹೆಚ್ಚು ಕಡಿಮೆ ಆದ್ರೆ ನೀವು ಸಮಾಧಾನ ಮಾಡೋದು ಇನ್ನೊಂದು ಮತ್ತೊಂದು ಅದೇನ್ ಬರಲ್ಲ ಬರ್ಲಾ ಇವಾಗ ಅಪಘಾತಗಳು ಅನಾಹುತಗಳು ಯಾವಾಗ ಆಗುತ್ತೆ ಯಾರು ಗೊತ್ತು ಹಾ ಯಾವಾಗಾದ್ರೂ ಆಗ್ಬೋದಲ್ಲ ಯಾವಾಗನೂ ಆಗ್ಬೋದು ಅದಕ್ಕೋಸ್ಕರ ಇನ್ನೊಂದ್ಸರಿ ಟ್ರೈ ಮಾಡ್ತೀನಿ ರೀ ಸರ್ ಸರಿ ಸರ್ ಕೌನ್ಸಿಲರ್ ಸಾಹೇಬ್ ನಿಮ್ಮ ಹೆಸರೇನು ಸರ್ ಮೊಹಮ್ಮದ್ ರಫೀ ಮೊಹಮ್ಮದ್ ರಫಿ ಸರ್ ಎ ಡಬ್ಲ್ಯೂ ಅವ್ರ ಫೋನ್ ಎತ್ತಾ ಇಲ್ಲ ಖಂಡಿತವಾಗ್ಲೂ ನ್ಯೂಸ್ ಮಾಡೋಣ ಟೆಲಿಕಾಸ್ಟ್ ಮಾಡೋಣ ಯಾಕಂದ್ರೆ ಮೂರು ಸರಿ ವೇಟಿಂಗ್ ಬಂದಿದೆ ಫೋನು ಇನ್ನೊಂದ್ಸರಿ ಫುಲ್ ರಿಂಗ್ ಆಗಿದೆ ಆದ್ರೂ ಫೋನ್ ಎತ್ತ ಇಲ್ಲ ಅಂದ್ರೆ ಪಾಪ ತುಂಬಾ ಬಿಜಿ ಇವರೆಲ್ಲ ಕೋಲಾರ್ನ ಉದ್ಧಾರ ಮಾಡ್ತಾ ಇದಾರೆ ಇವಾಗ ಹಂಗಾಗಿ ಜನ ಸಾಮಾನ್ಯರ ಹತ್ರ ಮಾತಾಡಕ್ ಟೈಮ್ ಇಲ್ಲ ಅವ್ರ ಹತ್ರ ಖಂಡಿತ ಸರ್ ಮೊಹಮ್ಮದ್ ಸರ್ ಇದನ್ನ ನ್ಯೂಸ್ ಮಾಡೋಣ ಟೆಲಿಕಾಸ್ಟ್ ಮಾಡೋಣ ಗೊತ್ತಾಗತ್ತೆ ಅವ್ರಿಗೆ ಅಟ್ಲೀಸ್ಟ್ ಇವಾಗಾದ್ರೆ ಇಚ್ಛೆತ್ಕೋತಾರ ನೋಡೋಣ ಸರ್ ನೋಡಿ ಸರ್ ಅದೇ ಅದನ್ನ ನನ್ಗೆ ವಿಡಿಯೋ ಮಾಡಿ ಕಳ್ಸಿ ಸರ್ ಅಲ್ಲಿ ಏನಿದೆ ಸಮಸ್ಯೆ ಅಂತ ಸರಿ ಸರಿ ಓಕೆ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು